ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಅಯ್ಯಮ್ಮಕ್ಕೆ ಜೈ, ಅಯೋಧ್ಯೆ ಪ್ರಭು ಶ್ರೀರಾಮಕ್ಕೆ ಜೈ.
ಜನವರಿ ೨೨ರಂದು ಅಯೋಧ್ಯೆಯ ರಾಮ ಮಂದಿರದಲ್ಲಿ ರಾಮಲಾಲಾ ಪ್ರಾಣ ಪ್ರತಿಷ್ಠಾಪನೆಯ ಐತಿಹಾಸಿಕ ಕಾರ್ಯಕ್ರಮ. ದೇಶದ ಪ್ರತಿ ಗ್ರಾಮದ ದೇವಾಲಯಗಳಲ್ಲಿ ವಿವಿಧ ಕಾರ್ಯಕ್ರಮಗಳ ಯೋಜನೆ. ಜನವರಿ ೨೨ರಂದು ಸಂಜೆ ಪ್ರತಿ ಮನೆಯಲ್ಲೂ 5 ದೀಪ ಬೆಳಗುವುದಾಗಿ ಸಂಕಲ್ಪ. ಹೊನ್ನಾಳಿ ಪಟ್ಟಣದಲ್ಲಿ ಮನೆ ಮನೆಗೆ ತಲುಪಿದ ಅಯೋಧ್ಯೆಯ ಮಂತ್ರಾಕ್ಷತೆ.
कौशल्या दशरथ के नंदन, राम ललाट पे शोभित चंदन, रघुपति की जय बोले लक्ष्मण, राम सिया का हो अभिनंदन, अंजन पुत्र।
5 ಶತಮಾನಗಳ ಸತತ ಸಂಘರ್ಷದ ಶಾಂತಿಯುತ ಹೋರಾಟ, ದೇಶದ ಎಲ್ಲೆಡೆ ಮೊಳಗಿದ ಅತಿ ದೊಡ್ಡ ಹಾಗೂ ಸುದೀರ್ಘ ಸಾಮಾಜಿಕ ಸಂಸ್ಕೃತಿ ಆಂದೋಲನ, 134 ವರ್ಷಗಳ ಕಾನೂನಾತ್ಮಕ ಹೋರಾಟದ ಪ್ರತಿಫಲವಾಗಿ ಭಾರತದ ಅಸ್ಮಿತೆಯಾದ ಶ್ರೀರಾಮ ಮಂದಿರ ಆತನ ಜನ್ಮಸ್ಥಳ ಅಯೋಧ್ಯೆಯಲ್ಲೇ ನಿರ್ಮಾಣವಾಗುತ್ತಿದೆ. ಮಂದಿರವಲ್ಲೇ ಕಟ್ಟುವೆವು ಎಂಬ ಐತಿಹಾಸಿಕ ಘೋಷಣೆಯ ಸಂಕಲ್ಪದ ಸಕಾರದ ಕ್ಷಣದಲ್ಲಿ ನಾವಿದ್ದೇವೆ. ಇದೇ ಜನವರಿ ೨೨ರಂದೇ ರಾಮಲಲ್ಲನ ಪ್ರಾಣ ಪ್ರತಿಷ್ಠಾಪನೆ. ಭಗವಾನ್ ಶ್ರೀರಾಮ ಅಭಿಜಿತ್ ಯೋಗದಲ್ಲಿ ಜನಿಸಿದವನು. ಇತರೆ ದಿನಗಳಲ್ಲಿ ಈ ಯೋಗವು ಸ್ವಲ್ಪ ಕಡಿಮೆ ಅವಧಿಯಲ್ಲಿರುತ್ತದೆ. ಆದರೆ 2024ರ ಜನವರಿ ೨೨ರಂದು ಅಭಿಜಿತ್ ಯೋಗ ಸ್ವಲ್ಪ ಹೆಚ್ಚು ಸಮಯ ಇರುವುದರಿಂದ ಅಂದೇ ಶ್ರೀರಾಮಲಾಲನ ಪ್ರತಿಷ್ಠಾಪನೆ ಮಾಡುವುದಾಗಿ ತಿಳಿಸಿದ ಶ್ರೀರಾಮ ಜನ್ಮಭೂಮಿ ಟ್ರಸ್ಟ್.
सिया राम सिया जय जय राम। मेरे तन मन धड़कन में सिया राम राम है, मन मंदिर के दर्पण में सिया राम राम है। तू ही सिया का राम, राधा का तू ही श्याम, जन्मों जन्म।
ಮನೆ ಮನೆಗೆ ಮಂತ್ರಾಕ್ಷತೆ. ರಾಮಲಲ್ಲ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಕರಪತ್ರ, ಮಂತ್ರಾಕ್ಷತೆ, ರಾಮ ಮಂದಿರದ ಭಾವಚಿತ್ರವನ್ನು ಪ್ರತಿಯೊಂದು ಮನೆಗೂ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರು ನೀಡಿದರು. ಜನವರಿ 1ರಿಂದ 15ರವರೆಗೆ ದೇಶಾದ್ಯಂತ ಈ ಬೃಹತ್ ಅಭಿಯಾನ ಅದ್ದೂರಿಯಿಂದ ಜರುಗಿತು. ನಮ್ಮ ಹೊನ್ನಾಳಿ ತಾಲೂಕು ಹಾಗೂ ನಗರದಲ್ಲಿ ಪ್ರತಿ ವಾರ್ಡ್ಗಳಲ್ಲೂ ಹಿಂದೂ ಸಂಘಟನೆಯ ಯುವಕರು ಪ್ರತಿ ಮನೆ ಮನೆಗೆ ತೆರಳಿ ಮಂತ್ರಾಕ್ಷತೆ ನೀಡಿ ಜನವರಿ 22ರಂದು ದೀಪಾವಳಿ ಹಬ್ಬದ ವಾತಾವರಣ ನಿರ್ಮಿಸಿ 5 ದೀಪಗಳನ್ನು ಹಚ್ಚಿ ಅಯೋಧ್ಯೆ ದಿಕ್ಕಿಗೆ ಪೂಜೆ ಸಲ್ಲಿಸಿ ಎಂದು ಪ್ರತಿ ಮನೆ ಮನೆಗೂ ಕರೆ ಕೊಟ್ಟರು. ಹಾಗೂ ಶ್ರೀರಾಮ ಜಯರಾಮ ಎನ್ನುವ ಘೋಷಣೆಗಳನ್ನು ಕೂಗುತ್ತಾ ಈ ಬೃಹತ್ ಅಭಿಯಾನವನ್ನು ಪಟ್ಟಣದಲ್ಲಿ ಯಶಸ್ವಿಗೊಳಿಸಿದರು.